ಸುಮಾರು ಎಪ್ಪತ್ಮೂರು ಕೋಟಿ ರೂಪಾಯಿಗೆ ಐವತ್ತು ಎಂ ಎಲ್ ಡಿ ನೀರು ಸರಬರಾಜು ಮಾಡೋದಕ್ಕೆ ಅಡಿಗಲ್ಲನ್ನು ಹಾಕಿ ಬಂದಿದೆ. ಅದರ ಜೊತೆಯಲ್ಲಿ ಎರಡು ಮೂರು ಕಾರ್ಯಕ್ರಮಗಳನ್ನ ಕುಡಿಯುವ ನೀರಿಗಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಬಂದಿದ್ದೇನೆ. ಸ್ನೇಹಿತರೆ, ಇವತ್ತು ಈ ಭಾಗದಲ್ಲಿ ನಾನು ಬಹಳ ದಿವಸದ ನಂತರ ಈ ಭಾಗಕ್ಕೆ ಬಂದಿದ್ದೇನೆ. ಬಹುಶಃ ಚುನಾವಣೆಯ ಸಂದರ್ಭದಲ್ಲಿ ನಾನು ಇಲ್ಲಿಗೆ ಬಂದಿದ್ದೆ. ತದನಂತರ ಬೇಗೂರು ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೂ ಕೂಡ ಬಂದಿದ್ದೆ. ಪೊಲೀಸ್ ಸ್ಟೇಷನ್ ಮಂಜೂರು ಮಾಡಿದ್ದು ನಾನೇ, ಉದ್ಘಾಟನೆ ಮಾಡಿದ್ದು ನಾನೇ. ಅದಾದ್ಮೇಲೆ ನಾನು ಈ ಭಾಗಕ್ಕೆ ಬಂದಿರಲಿಲ್ಲ. ಈಗ ಬರುವಾಗ ನೋಡಿದೆ, ಯಾವ ದಿಕ್ಕಿಗೆ ಬೆಂಗಳೂರು ಬೆಳೀತಾ ಇದೆ ಅನ್ನೋದು ನನಗೆ ಆಶ್ಚರ್ಯ ಆಗ್ತಾ ಇದೆ.
ಈ ಅಪಾರ್ಟ್ಮೆಂಟ್ಸ್ಗಳು ಇನ್ ಸ್ವಲ್ಪ ದಿವಸ ಹೋದ್ರೆ ಆಕಾಶಕ್ಕೆ ಮುಟ್ಬಿಡುತ್ತೆ. ಬರುವಾಗ ನನಗನ್ನಿಸ್ತು, ಇದಕ್ಕೇನಾದ್ರೂ ಒಂದು ಕಡಿವಾಣ ಹಾಕಬೇಕು. I think it is time that we will have to regulate the building of these apartments. Very soon, very soon, I am bringing an amendment to the act, existing act, to regulate the apartments.
Bengaluru ದಕ್ಷಿಣ ಕ್ಷೇತ್ರದಲ್ಲಿ ಒಂದು ಸುದಿನ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕೆಂದ್ರೆ ಉತ್ತರಳ್ಳಿಯಿಂದ ಬೇಗೂರು ವಾರ್ಡ್ವರೆಗೂ ಕೂಡ ಏನು ನೂರ ಹತ್ತು ಹಳ್ಳಿಗಳಿದೆ, ಆ ನೂರ ಹತ್ತು ಹಳ್ಳಿಗಳಲ್ಲಿ ಇಪ್ಪತ್ತೆರಡು ಹಳ್ಳಿಗಳು ನಮ್ಮ ಕ್ಷೇತ್ರಕ್ಕೆ ಬರ್ತದೆ. ಆ ಇಪ್ಪತ್ತ ಎರಡು ಹಳ್ಳಿಗಳೇನು ನಮ್ಗೆ ಬರ್ತಾ ಇದೆ, ಅದರಲ್ಲಿ ಇವತ್ತು ಸುಮಾರು ಅರ್ಧಕ್ಕೂ ಹೆಚ್ಚು ಪ್ರದೇಶಗಳಿಗೆ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರದ ಮುಖಾಂತರ ಇವತ್ತು ನಾವು ಕಾವೇರಿ ನೀರನ್ನ ಒದಗಿಸ್ತಕ್ಕಂತ ಕೆಲಸಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಪಿಯ ಎಲ್ಲ ಗೌರವಾನ್ವಿತ ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತೇನೆ.
ದಿನಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಾವೇರಿ ನೀರನ್ನ ತಂದಿಟ್ಟಿದ್ದಕ್ಕೆ ಇವತ್ತು ನೂರತ್ತೇಳಲ್ಲಿ ನೀರನ್ನ ಕೊಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಇವತ್ತು ನೂರತ್ತೇಳಿ ನೀರು ಕೊಡ್ಬೇಕು ಅಂತಂದ್ರೆ ನಾವು ಟ್ರೈನ್ ಟ್ರೈನ್ ಬರಕ್ ಮೊದಲು ಟ್ರ್ಯಾಕ್ ಹಾಕಿದ್ವಿ, ಇವ್ರು ಟ್ರೈನ್ ಬಿಡ್ತಾ ಇದ್ರು, ಎರಡು ನಿಮ್ ಸರ್ವಿಸ್ ಮಾಡ್ತಾ ಇದ್ರು. ಎಲ್ಲ ಕೆಲಸವನ್ನ ನಿಮ್ಮ ಅಭಿವೃದ್ಧಿಗೆ ನಮ್ಮ ಮೂಲ ಮಂತ್ರವಾಗಿ ಕೆಲಸವನ್ನ ಮಾಡಿ. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳೇ ಬಹಳ ನೇರವಾಗಿ ಪ್ರೀತಿಯಿಂದ ಕೇಳಿ, ಲೋಕಸಭಾ ಸದಸ್ಯರು ಹೇಳ್ತಾ ಇದ್ರು ದೊಡ್ಡ ಕ್ಷೇತ್ರ, ದೊಡ್ಡ ಕ್ಷೇತ್ರ, ದೊಡ್ಡ ಸಾಕಷ್ಟು ಅನುದಾನವನ್ನ ಕೊಡಿ ಅಂತ ಪ್ರೀತಿಯಿಂದ ಕೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಯಾರು ಸಾಹೇಬ್ರು, ರಾಮಲಿಂಗಾರೆಡ್ಡಿ ಸಾಹೇಬ್ರು ಇನ್ಸ್ಪೆಕ್ಷನ್ ಬಂದಾಗ ಬೇಗೂರಿಗೆ ಮೂವತ್ತೈದು ಕೋಟಿ ಹಣವನ್ನ ಕೊಟ್ಟಿದ್ದಾರೆ. ಅದನ್ನ ಕೆಲಸವನ್ನ ಶುರು ಮಾಡಲಿಕ್ಕೆ ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗ್ದಿದೆ. ನಾನು ಹೃದಯಪೂರ್ವಕವಾಗಿ ಹೇಳ್ತೀನಿ, ಅಭಿವೃದ್ಧಿಗೆ ಮುಂಚೂಣಿಯಲ್ಲಿ ಯಾರೇ ಬರಲಿ ಸಹಕಾರವನ್ನ ಕೊಟ್ಟು ಅಭಿವೃದ್ಧಿ ಮಾಡೋದು ನನ್ನ ಮೊದಲನೇ ಕರ್ತವ್ಯವಾಗಿ ಕೆಲಸವನ್ನ ಮಾಡಿ.
ಅದೇ ರೀತಿ ನಮ್ಮ ಬೆಂಗಳೂರು ಇವತ್ತೊಂದಿನ ಎರಡ್ ಸಾವಿರದ ಏಳು ಎಂಟರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು. ಅವತ್ತೊಂದಿನ ಇನ್ನೂರ ಐವತ್ತು ಚದರ ಕಿಲೋಮೀಟರ್ ಇದ್ದ ಬೆಂಗಳೂರು ಇವತ್ತೊಂದಿನ ಎಂಟುನೂರು ಚದರ ಕಿಲೋಮೀಟರ್ ಆಗಿ ಬೆಳೀತು. ಹೊಸ ಹೊಸ ವಾರ್ಡ್ಗಳನ್ನ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸ್ಕೊಂಡಾಗ ಆ ಹೊಸ ಔಟರ್ ಝೋನ್ ಅಂತ ಏನಿತ್ತು, ಪ್ರತಿಯೊಂದು ಏನು ಸ್ಯಾನಿಟರಿ ವ್ಯವಸ್ಥೆ ಇರಬೇಕು ಇರ್ಬೋದು.
ವಾಟರ್ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ವ್ಯವಸ್ಥೆಯಿಂದ ವಂಚಿತವಾಗಿದ್ದ ವಾರ್ಡ್ಗಳಿಗೆ ಆ, ಹಿಂದಿನ ಸರ್ಕಾರ ಅಂದ್ರೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸುಮಾರು ಏಳು ಸಾವಿರ ಕೋಟಿ ಅನುದಾನ ಕೊಟ್ಟು ಒಂದು ಬುನಾದಿ ಅಂದ್ರೆ ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟು, ಅದೇ ರೀತಿ ಇಂದಿನ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಎಂಟು ಸಾವಿರದ ಹದಿನೈದು ಸಾವಿರ ಕೋಟಿ ಇವತ್ತಿನ ಒಂದು ಬಜೆಟ್ ಅಲ್ಲಿ ಮೀಸಲಾಗಿಟ್ಟಿದ್ದಾರೆ. ಅಂದ್ರೆ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸಮಗ್ರ ಅಭಿವೃದ್ಧಿಗೆ ಈಗಾಗಲೇ ಸರ್ಕಾರ ಎಷ್ಟು ಅನುದಾನ ಸ್ಯಾಂಕ್ಷನ್ ಮಾಡ್ಬೋದು ಅಷ್ಟು ಅನುದಾನ ಸ್ಯಾಂಕ್ಷನ್ ಮಾಡಿದೆ. ಅದೇ ರೀತಿ ಅನೇಕ ಯೋಜನೆಗಳನ್ನ ಇದನ್ನು ಹೊರತುಪಡಿಸಿ ಅನೇಕ ಯೋಜನೆ ಕೂಡ ಈಗಾಗಲೇ ಸರ್ಕಾರದಿಂದ ಆಗ್ತಾ ಇದೆ.
ಇವತ್ತು ನಮಗೆಲ್ಲರಿಗೂ ಒಂಥರ ಹಬ್ಬದ ದಿನ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ಅನೇಕ ಬೋರ್ವೆಲ್ಗಳು ನಮ್ಮಲ್ಲಿ ಡ್ರೈ ಆಗಿದ್ದಾವೆ, ನೀರಿಲ್ಲ. ಇಂಥ ಒಂದು ಸಮಯದಲ್ಲಿ ಇವತ್ತು ಕಾವೇರಿ ನೀರೇನಿದೆ ನಮ್ಮ ಈ ಭಾಗದಲ್ಲಿ ನಮ್ಮ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಡಿ ಕೆ ಸುರೇಶಣ್ಣವರು ನಮಗೆ ಎಂ ಪಿ ಆಗಿ ಬಂದಮೇಲೆ ನಾವು ನೀರಿನ ಸಮಸ್ಯೆ ಸುಮಾರು ಬೋರ್ವೆಲ್ಸ್ ಅವರು ಹಾಕ್ಕೊಟ್ಟಿದ್ದಾರೆ, ಎಲ್ಲ ಬೋರ್ವೆಲ್ಸ್ ದುಡ್ಡು ಕೊಟ್ಟು ನಾವು ಹಾಕಿದ್ವಿ, ಪ್ರಯೋಜನ ಆಗ್ತಾ ಇರಲಿಲ್ಲ. ಆದರೆ ಕಾವೇರಿ ನೀರನ್ನ ನಾವು ಬೇಕೇ ಬೇಕು, ಈ ಕಡೆ ಕಾವೇರಿ ನೀರು ಕೊಡಿಸ್ಬೇಕು ಅಂದಾಗ ನೂರ ಹತ್ತು ಹಳ್ಳಿಗೆ ಸುಮಾರು ನೆಕ್ಸ್ಟ್ ಐದನೇ ಒಂದು ಯೋಜನೆ ಬರೋವರೆಗೂ ನೀರು ಕೊಡೋದಿಲ್ಲ ಅಂತೇಳಿ ಆದೇಶ ಇತ್ತು. ಆದರೆ ಇಲ್ಲೇನು ಅಪಾರ್ಟ್ಮೆಂಟ್ಗಳು ಅಂಥದಕ್ಕೆಲ್ಲ ಕೊಡ್ತಾಯಿದ್ರು ನೀರು. ಅಂಥ ಸಂದರ್ಭದಲ್ಲಿ ನಮ್ಮ ಡಿ ಕೆ ಸುರೇಶ್ ಅಣ್ಣವರು ನೂರತ್ತಳ್ಳಿ ವ್ಯಾಪ್ತಿಗೆ ನೀರು ಕೊಡಲ್ಲ ಅಂದರೆ ಯಾರಿಗೂ ಕೊಡೋದು ಬೇಡ, ಕೊಡ್ತೀವಿ ಅಂದರೆ ಎಲ್ಲರಿಗೂ ಕೊಡಿ. ಬರೀ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಪ್ರತಿಷ್ಠೆ ಇರ್ತಕ್ಕಂಥ ಅಪಾರ್ಟ್ಮೆಂಟ್ಗಳಿಗೆ ಮಾತ್ರ ನೀವು ನೀರು ಕೊಡೋದಾದರೆ ಅಲ್ಲಿರ್ತಕ್ಕಂಥ ಹಳ್ಳಿ ಜನರು ಏನು ಮಾಡಿದ್ದಾರೆ, ಅವ್ರಿಗೆ ಯಾಕೆ ನೀವು ನೀರು ಕೊಡಬಾರ್ದು? ಕೊಡೋದಿದ್ರೆ ಅವ್ರಿಗೂ ಕೊಡಿ, ಇಲ್ಲ ಅಂದರೆ ಯಾರಿಗೂ ಕೊಡಬೇಡಿ. ನೀವು ನಾವೇನು ವಿರೋಧ ಮಾಡ್ತಾ ಇಲ್ಲ ನೀರು ಕೊಡಬೇಡಿ ಅಂತ, ಕೊಡೋದು ಎಲ್ಲರಿಗೂ ಕೊಡಿ. ಆದರೆ ಕೆಲವ್ರಿಗೆ ಮಾತ್ರ ಕೊಡೋದು, ಕೆಲವ್ರಿಗೆ ಕೊಡದೇ ಇರೋದು ಅದು ತಪ್ಪು. ಆ ಥರ ಬಾ ಮಾಡಬಾರ್ದು ಅಂತೆಲ್ಲ ಒಂದು ಇದು ಇದು ಹೇಳಿದಾಗ ಅವರು ಚೇರ್ಮನ್ ಹತ್ರ ಡಿಸ್ಕಸ್ ಮಾಡಿ ಚೇರ್ಮನ್ ಒಂದು ಅವಕ ಆದೇಶವನ್ನು ಮಾಡಿದ್ರು. ಎರಡು ಸಾವಿರದ ಹದಿನೈದರ ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕು ಒಂದು ಆದೇಶನ ಮಾಡಿ ಏನು ನೂರತ್ತು ಹಳ್ಳಿ ವ್ಯಾಪ್ತಿನಲ್ಲಿ ಎಲ್ಲೆಲ್ಲಿ ನೀರು ಕೊಡೋದಕ್ಕೆ, ಕಾವೇರಿ ನೀರು ಕೊಡೋಕ್ಕೆ ಅವಕಾಶ ಇದೆಯೋ ಅಂಥ ಕಡೆ ನಾವು ಎಲ್ಲ ಕಡೆ ನಾವು ನೀರು ಕೊಡ್ತೇವೆ. ಮತ್ತು ಯಾರು ಮುಂಚಿತವಾಗಿ ಆ ದುಡ್ಡನ್ನು ಕಟ್ಟಿ ಅವರು ತಗೊಳ್ತಾರೋ ಅಂಥವ್ರಿಗೆ ನೀರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಆದೇಶನ ಮಾಡಿದ್ರು. ಆವತ್ತಿಂದ ನಮಗೆ ಬಲ್ಕ್ ಮೀಟ್ರ್ ಹಾಕಿ ನೀರು ಕೊಡ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ರು. ಇಲ್ಲಿ ಬಲ್ಕ್ ಮೀಟ್ರ್ ಹಾಕಿ ನಾವು ಸಂಪ್ ಟ್ಯಾಂಕ್ ಇರಲಿಲ್ಲ ನೀರು ತೊಗೊಳೋದಕ್ಕೆ, ಮತ್ತು ಓವರ್ ಹೆಡ್ ಟ್ಯಾಂಕಿಗೆ ನೀರು ಹತ್ಸೋಕೆ ಆಗ್ತಾ ಇರಲಿಲ್ಲ. ಅದರಿಂದ ಪೈಪ್ಲೈನಿಗೆ ನಾವು ಕಾಯಬೇಕಾಗಿತ್ತು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ನಮ್ಮ ನೂರತ್ತು ಹಳ್ಳಿಗಳಿಗೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಈ ಕಾವೇರಿ ಪೈಪ್ಲೈನ್ ಅಳವಡಿಕೆ ಅಳವಡಿಸೋದಕ್ಕೆ ಕೊಟ್ಟರು ದುಡ್ಡು. ಆ ಇದರಲ್ಲಿ ಪೈಪ್ಲೈನೆಲ್ಲ ಅಳವಡಿಸಿ ಆದಮೇಲೆ ಇವತ್ತು ಕಾವೇರಿ ನೀರು ನಮ್ಮ ವಾರ್ಡಲ್ಲಿ ಕೆಲವು ಎಲ್ಲ ಭಾಗಗಳು, ನಮ್ಮ ಬೇಗೂರಿನ ಸುತ್ತಮುತ್ತಲು ಕೆಲವು ಭಾಗಗಳಿಗೆ ಬಂದಿದೆ. ಇನ್ನು ಕೆಲವು ಊರುಗಳಿಗೆ ಬರಬೇಕು. ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ನಾವು ನೀರು ಕೊಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಅವರು ಹೇಳಿದ್ದಾರೆ. ಎಲ್ಲೆಲ್ಲ ಅವಕಾಶ ಇದೆ ಅಲ್ಲೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ನಾವು ಬೇಗೂರು ಇರ್ಬೋದು, ಅಕ್ಷಯನಗರ ಇರ್ಬೋದು, ನಮ್ಮ ಸುಭಾಷ್ ನಗರ, ಚಿಕ್ಕಬೇಗೂರು, ಎಳೆನಹಳ್ಳಿ, ವಿಶ್ವಪ್ರ ಲೇಔಟು, ಕೆಲವೆಲ್ಲ ಚಾಮುಂಡೇಶ್ವರಿ ಲೇಔಟ್ ಇರ್ಬೋದು, ಅಲ್ಲಿ ಈ ಎಲ್ಲ ಭಾಗಗಳಿಗೂ ಈಗಾಗಲೇ ನಾವು ಕನೆಕ್ಷನ್ ಮಾಡಿದ್ದೇವೆ. ಎಲ್ಲರಿಗೂ ಕನೆಕ್ಷನ್ ಕೊಟ್ಟಿದ್ದಾರೆ. ಇನ್ನೇನು ಇವತ್ತಿಂದ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನಮ್ಮ ಗ್ರಾಮದ ನಮ್ಮ ವಾರ್ಡ್ನ ಎಲ್ಲ ಜನ ತಮ್ಮ ಏನು ಅವರು ದುಡ್ಡು ಕಟ್ಟಬೇಕಾಗುತ್ತೆ, ಅಪ್ಲಿಕೇಶನ್ ಹಾಕ್ಕೊಂಡು ದುಡ್ಡು ಕಟ್ಕೊಂಡು ಆದಷ್ಟು ಬೇಗ ಕಾವೇರಿ ನೀರು ತಗೊಳ್ಳಿ. ಅವ್ರಿಗೆಲ್ಲರಿಗೂ ಇವತ್ತು ನೀರು ಕೊಡಿಸಿದ್ದಕ್ಕೆ ನಮ್ಮ ಈ ಭಾಗದ ಎಲ್ಲ ನಮ್ಮ ಎಂ ಪಿ ಅವರು ಇರ್ಬೋದು, ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಮತ್ತು ಪೂಜ್ಯ ಮಹಾಪೌರರು, ಮತ್ತು ಇವರೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಚಾಲನೆ ಕೊಟ್ಟವ್ರಿಗೆ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೂ ಸಹ ನಾವು ಚಾಲನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯ ಅಭಿವೃದ್ಧಿ ಕೆಲಸಗಳಿಗೂ ಸಹ ನಮಗೆ ಹಿಂದೆ ಜಾರ್ಜ್ ಸಾಹೇಬರು ಸ್ಪಂದಿಸಿ ನಮಗೆ ದುಡ್ಡನ್ನು ಕೊಟ್ಟಿದ್ದರು. ಅವ್ರಿಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿಂದ್ರೆ ಸಿದ್ದರಾಮಯ್ಯನವರು ಇರ್ಬೋದು, ಅದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸುರೇಶ್ ಅಣ್ಣವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಈ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಏನಿವತ್ತು ಬೆಳಗ್ಗೆಯಿಂದನೂ ಸಮ್ಮಿಶ್ರ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈ ಭಾಗದ ಸಂಸದರಾದ ಡಿ ಕೆ ಸುರೇಶ್ ಅವರು ಹಿಂದೆ ಈ ಭಾಗದ ಈ ಭಾಗದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿದ್ರು. ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಲವೆಲ್ಲ ಶಂಕುಸ್ಥಾಪನೆ ಮಾಡಿದ್ದನ್ನ ಕೆಲವೆಲ್ಲ ಉದ್ಘಾಟನೆ ಮಾಡಿದ್ರು, ಕೆಲವು ಶಂಕುಸ್ಥಾಪನೆ ಮಾಡಿದ್ರು. ಮತ್ತೆ ನೈಂಟಿ ಫೋರ್ ಸಿ ಸಿಯಲ್ಲಿ ಇವತ್ತು ಹಲವಾರು ಬಡ ಜನಗಳಿಗೆ ಇವತ್ತು ಬೆಳಗ್ಗೆಯಿಂದನೂ ಸುಮಾರು ಆ ಐದಾರು ಭಾಗದಲ್ಲಿ ಹಕ್ಕುಪತ್ರವನ್ನು ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ಮಿನಿಮಮ್ ಇವತ್ತು ಒಂದು ಒಂದು ಐನೂರು ಒಂದು ಏಳ್ನೂರು ಜನಕ್ಕೆ ಕೊಟ್ಟಿರ್ಬೋದು ಅನ್ಕೊಳ್ತೀನಿ ನಾನು. ಮತ್ತೆ ಉತ್ತರಳ್ಳಿ ಜಿ ಎಲ್ ಆರ್ ಇಂದ ಸುಮಾರು ಇಪ್ಪತ್ತೆರಡು ಹಳ್ಳಿಗೆ ಇವತ್ತು ನೀರು ಕೊಡುವ ಒಂದು ಕಾರ್ಯಕ್ರಮ ಆಯಿತು. ಇಪ್ಪತ್ನಾಲ್ಕು ಎಮ್ ಎಲ್ ಡಿ ನೀರು. ಮತ್ತೆ ನಮ್ಮ ಕೊಟ್ಟಿಗೆರೆಯಲ್ಲಿ ಹೊಸದಾಗಿ ಒಂದು ಜಿ ಎಲ್ ಆರ್ನ ಪ್ರಾರಂಭ ಮಾಡಬೇಕು ಅಂದ್ಬಿಟ್ಟು ಅದಕ್ಕೊಂದು ಶ ಸುಮಾರು ಐವತ್ತು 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 ಎಮ್ ಎಲ್ ಡಿ ನೀರು, ಐವತ್ತು ದಶಲಕ್ಷ ನೀರನ್ನ ಈ ಭಾಗಕ್ಕೆಲ್ಲ ಕೊಡ್ಲಿಕ್ಕೆ. ಅದೇ ರೀತಿ ನಮ್ಮ ಈ ಭಾಗದಲ್ಲಿನೂ ಸಹ ಈ ನಮ್ಮ ಬೇಗೂರು ಈ ಭಾಗದಲ್ಲಿ ಸಹ ನೂರತ್ತು ಹಳ್ಳಿಗೆ ಏನು ಹೊಸದಾಗಿ ಸೇರ್ಪಡೆ ಆಗಿತ್ತು, ಆ ಈ ಭಾಗದಲ್ಲಿ ಸಹ ಎಲ್ಲ ಹಳ್ಳಿಗಳಿಗೂ ನೀರನ್ನು ಕೊಡಬೇಕು, ಎಲ್ಲ ಭಾಗಕ್ಕೂ ನೀರು ಕೊಡುವ ಕಾರ್ಯಕ್ರಮವನ್ನ ಈಗ ಉದ್ಘಾಟನೆ ಮಾಡಿ ನಮ್ಮ ಸಂಸದರು, ನಮ್ಮ ಮುಖ್ಯ ಉಪಮುಖ್ಯಮಂತ್ರಿಗಳು ಇಲ್ಲಿಂದ ಹೊರಟಿದ್ದಾರೆ. ಇನ್ನೇನು ಚುನಾವಣೆ ನಾಳೆ ನಾಳಿದ್ದು ಘೋಷಣೆ ಆಗ್ಬೋದು. ಈ ಭಾಗದಲ್ಲಿ ನಮ್ಮ ಸಂಸದರು ನಿರಂತರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಇಪ್ಪತ್ತು ಗಂಟೆ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಒಂದು ಒಂದು ಕ್ಷೇತ್ರ ಅಲ್ಲ, ಇಡೀ ಎಂಟು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ.
ನಮ್ಮ ವಿಶೇಷವಾಗಿ ಬೆ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಸದರು ಸುಮಾರು ಅವ್ರಿಗೆ ಏನು ಅವಕಾಶ ಸಿಕ್ಕಿತ್ತು, ಸುಮಾರು ಐದೂವರೆ ವರ್ಷ ಐದೂವರೆ ವರ್ಷಗಳ ಕಾಲದಲ್ಲಿ ಸುಮಾರು ಒಂದು ಸಾವಿರ ಕೋಟಿಗೂ ಹೆಚ್ಚಿನ ಒಂದು ಅನುದಾನವನ್ನ ಸರ್ಕಾರದಿಂದ ಶಾಸಕರಿಗೆ ಕೊಟ್ಟರೆ ವರ್ಷದಲ್ಲಿ ಒಂದು ಎರಡು ಕೋಟಿ ಇಲ್ಲ ಮೂರು ಕೋಟಿ ಅನುದಾನ ಕೊಡ್ತಾರೆ ವರ್ಷಕ್ಕೆ. ಅದನ್ನು ಬಿಟ್ಟು ವಿಶೇಷ ಅನುದಾನಗಳನ್ನ ಸರ್ಕಾರದಲ್ಲಿ ತಗೊಬಂದು ಈ ಭಾಗದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಿದ್ದಾರೆ. ಜನನೂ ಇವತ್ತು ನಮ್ಮ ಸಂಸದರನ್ನ ಕೈ ಹಿಡಿತಾರೆ. ಈ ಭಾಗದಲ್ಲಿ ನಾವು ಅತಿ ಹೆಚ್ಚಿನ ಮತನ ಮತಗಳನ್ನ ನಮ್ಮ ಸಂಸದರಿಗೆ ಕೊಡುವುದರ ಮೂಲಕ ನಮ್ಮ ದೇಶದಲ್ಲಿ ಕೋಮುವಾದಿಗಳ ಏನ್ ಪಕ್ಷ ಇದೆ ನಾವು ಹೋಗ್ಲಾಡಿಸಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕೇಂದ್ರದಲ್ಲಿ ಇವತ್ತು ನಮ್ಮದೇ ಸರ್ಕಾರ ಬರೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಇವತ್ತು ಚರ್ಚೆಗಳಾಗ್ತಾ ಇದೆ. ಮುಂದಿನ ದಿನದಲ್ಲಿ ಇಲ್ಲಿ ನಮ್ಮ ಪಕ್ಷಕ್ಕೆ ಒಳ್ಳೆ ಅವಕಾಶ ಇದೆ. ಇಲ್ಲಿ ನಮ್ಮ ಸಂಸದರು ನೂರಕ್ಕೆ ನೂರರಷ್ಟು ಗೆಲ್ತಾರೆ. ಈ ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿನೂ ಸಹ ನಾವು ಹೆಚ್ಚಿನ ಮತವನ್ನು ಕೊಡ್ತೀವಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಈ ಆ, ಕಾರ್ಯಕ್ರಮ ನೀವು ಬೆಳಗ್ಗೆಯಿಂದ ನಾವು ಉತ್ತರಳ್ಳಿಯಿಂದ ಇಲ್ಲಿವರೆಗೂ ಏಳು ಕಾರ್ಯಕ್ರಮ ಏನ್ ಮಾಡಿದೀವೋ, ಡೆಪ್ಯೂಟಿ ಸಿ ಎಂ ಪರಮೇಶ್ವರ್ ನೇತೃತ್ವದ, ನಮ್ಮ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಅವರ ನೇತೃತ್ವದ ಇವತ್ತು ಏನು ಒಂದು ನೈಂಟಿ ಫೋರ್ ಸಿ ಸಿ ಒಳಗಡೆ ನೈಂಟಿ ಫೋರ್ ಸಿ ಏನು ಅಪ್ಲಿಕೇಶನ್ಸು ಬಡವರು ಆ, ಸರ್ಕಾರಿ ಜಾಗದಲ್ಲಿ ಮನೆಗಳನ್ನ ಸುಮಾರು ವರ್ಷದಿಂದ ಇದ್ದವ್ರನ್ನ ಇವತ್ತು ಅವ್ರನ್ನ ರೆಕಗ್ನೈಸ್ ಮಾಡಿ ಕೊಡ್ತಾ ಇದ್ದೀವಿ. ಇದೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡಬೇಕಾಗಿರೋಂಥ ಕಾರ್ಯಕ್ರಮ ಮಾಡಿರಲಿಲ್ಲ. ಅನೇಕ ಕಾರಣಗಳನ್ನ ನೀವೇ ತಿಳ್ಕೋಬೇಕು.
ನಮಗೆ ಚಾಲನೆ ಕೊಟ್ಟಂಥ ಸನ್ಮಾನ್ಯ ಸಂಸದಂಥ ಡಿ ಕೆ ಸುರೇಶ್ ಅಣ್ಣನವರು ಇವತ್ತು ಸುಮಾರು ವರ್ಷಗಳಿಂದ ಮನೆಗಳು ಕಟ್ಕೊಂಡಿದ್ರು. ಯಾವುದೇ ಸರ್ಕಾರ ಹಕ್ಕುಪತ್ರವನ್ನು ವಿತರಿಸಿರಲಿಲ್ಲ. ಇವತ್ತು ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಐನೂರಿಂದ ಆರುನೂರು ಹಕ್ಕುಪತ್ರಗಳು ಕಮ್ಮನಹಳ್ಳಿ ಮತ್ತು ಸುತ್ತಮುತ್ತ ಗ್ರಾಮಕ್ಕೆ ಇವತ್ತು ಡಿ ಕೆ ಸುರೇಶ್ ಅವರು ವಿತರಿಸಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಿದ್ದೀವಿ. ಸುಮಾರು ಒಂದು ನೂ ಅರವತ್ತೈವತ್ತು ವರ್ಷದಿಂದ ಮನೆಗಳು ಕಟ್ಕೊಂಡಿದ್ರು, ಅವ್ರು ಯಾರಿಗೂ ಹಕ್ಕುಪತ್ರ ಕೊಟ್ಟಿರಲಿಲ್ಲ. ಇವತ್ತು ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಹಕ್ಕುಪತ್ರ ಕೊಟ್ಟವರು.